ಅವ್ನು ಯಾರೋ ಅವ್ನು ಯಾರೋ ಹಾಕವನೇ ಅಲ್ಲಿ
ಏಯ್, ಯಾವನೋ ಬೇಡ ಬೇಡ ಕಮೆಂಟ್ ಮಾಡೋದು? ಇಕ್ತಿ ನನ್ನ ಮಕ್ಕಳ್ರೆ ಗಡ್ಯಾರಿ ನಿಮ್ಗೆ.
ಅಂತೇಳಿ. ನಿನಗಿಂತ ಕೆಟ್ಟ ಭಾಷೆ ಮಾತಾಡಕ್ ನನ್ಗೆ ಬರ್ತದೆ ಮಗನೇ, ಎಚ್ಚರವಾಗಿರ್ಲಿ. ಏನೋ ಆಟೋ ಡ್ರೈವರ್ ಒದೆ ತಿನ್ನಾಕ ಅಷ್ಟು ದಮ್ಮು ತಾಕತ್ ಇದೆಯೇನೋ ಮುಟ್ಟಕ್ಕೆ? ಏಯ್, ನಿಂತರ ಯಾವ್ದೋ ಜಿಲ್ಲೆಯಿಂದ ಆಯ್ಕೊಂಡ್ ತಿನ್ನಕ್ ಬಂದಿಲ್ಲ ನಾನು. ಇದೇ ಇದೇ ಬೆಂಗಳೂರಿನ ಕಟ್ಟಿದ ಕೆಂಪೇಗೌಡರ ವಂಶದವ್ರು ನಾವು ಮಗನೇ. ಕೈ ಇಟ್ರೆ ನೋಡು, ನಮ್ಮೇಲೆ ಕೈ ಇಟ್ಟಿದ್ದಕ್ಕೆ ದಯಾನಂದ್ ಮನೆಗೆ ಹೋದ. ನಾ ನಮ್ಮ ನಮ್ಮ ವಿರೋಧಿ ಗುಂಪುಗಳು ರವಿ ಡಿ ಚನ್ನಣ್ಣವರ ಕೇಸಲ್ಲಿ ಕೈ ಇಟ್ಟಿದ್ದಕ್ಕೆ ರವಿ ಡಿ ಚನ್ನಣ್ಣವ್ರ ಮನೆಗೆ ಹೋದ. ಯಾರಿಗೂ ಹೇಳ್ತೀರಾ ನೀವು? ಏಯ್ ರುಬಿ, ಯಾರಿಗೋ ನೀವು ಧಮ್ಕಿ ಮಾಡಾಕೋದು? ಆ ಆರ ಆರ ಮಾಡಬಿಟ್ಟು ಆರ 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 ಹಾಕ್ಬಿಟ್ಟು ಟ್ರೋಲಿಂಗ್ ಮಾಡ್ಬಿಟ್ರೆ ಏನ್ ಬೆದರ್ಕೊಂಬಿಟ್ರಿ ಅನ್ಕೊಂಡಿದ್ದೀರಾ? ಆ ಏನ್ ಏನು ನಿಮ್ಮ ಆಟೋ ಡ್ರೈವರ್ ಆಟೋಗಳವ್ರಿಗೆ ಬರ್ಕೊಟ್ಟಿದೀವ ಬೆಂಗಳೂರನ್ನ ಮಾಫಿಯಾ ನಡ್ಸಕ್ಕೆ ಏನ? ಏಯ್, ಸರ್ಕಾರ ಕೇಳಿ ಆಡಿಟ್ ಮಾಡಿಸ್ತೀನಿ. ಲೈಸೆನ್ಸ್ಗಳು ಎಷ್ಟವೆ ತೆಗೆಸ್ತೀವಿ. ಎಷ್ಟು ಆಟೋ ಲೈಸೆನ್ಸ್ಗಳನ್ನ ಕೊಟ್ಟಿದ್ದಾರೆ, ಬೆಂಗಳೂರಲ್ಲಿ ಎಷ್ಟು ಆಟೋ ನಡೀತಾ ಇದೆ, ಬೆಂಗಳೂರಿನ ಆಟೋ ಡ್ರೈ ನಮ್ಮ ರಸ್ತೆಗಳಿಗೆ ಎಷ್ಟು ಆಟೋಗಳ ಕೆಪಾಸಿಟಿ ಇದೆ, ಆ ಆ ಆಟೋ ಆ
ನೀನ್ ಈ ತರ ಬಿ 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 ಅಂತ ಬಿಕ್ಕಳ್ತಾ ಇದ್ರೆ ನನಗೆ ಟಿ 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 ಅಂತ ತಿಕ್ಲಿ ಹಿಡಿಯುತ್ತೆ.
ನಂಬರ್ ಮೀರಿ ಏನಾದರೂ ಆಟೋಗಳಿತ್ತು ಅಂತಂದ್ರೆ ಖಂಡಿತವಾಗಿ ಲೈಸೆನ್ಸ್ ವಿಡ್ರಾ ಮಾಡಿಸ್ತೀವಿ. ನಿಮ್ಮ ಲೇ ನಿಮ್ಮನ್ನು ರೆಗ್ಯುಲೇಟ್ ಮಾಡಕ್ ನಾನೇನ್ ಮಾತಾಡ್ಬೇಕಾಗಿಲ್ಲ. ಬೆಂಗಳೂರಿನ ಜಾಯಿಂಟ್ ಕಮಿಷನರ್ ಅನುಚೇತ್ ಇದ್ದಾನೆ, ಬೆಂಗಳೂರು ಸಿಟಿ ಪೊಲೀಸ್ ಕಮಿಷನರ್ ಇದ್ದಾನೆ, ನಾವು ಅವ್ರ ಎದೆ ಮೇಲೆ ಕೂತ್ಕೊಂತೀವಿ. ನಿಮ್ಮ ನಿಮ್ಮನ್ನೇ ನಾವೇನ್ ಧಮಕಿ ಹಾಕೋಂತ ಅವಶ್ಯಕತೆನೂ ಇಲ್ಲ, ಅಥವಾ ನಿಮ್ಮಿಂದ ಅಲ್ಲ, ನಿಮ್ಮನ್ನ ರೆಗ್ಯುಲೇಟ್ ಮಾಡಕ್ಕೆ ನಾವೇನ್ ಬೀದಿಗೂ ಇಳಿಬೇಕಲ್ಲ. ನಿಮ್ಮನ್ನ ಬೀ ನಿಮ್ಮ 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 ಮೇಲೆ ಕ್ರಮ ಜರುಗಿಸಕ್ಕೆ ಏನೋ ಟ್ರಾಫಿಕ್ ಪೊಲೀಸ್ ಜಾಯಿಂಟ್ ಕಮಿಷನರ್ ಅವನೇ, ಐವತ್ತು ಟ್ರಾಫಿಕ್ ಪೊಲೀಸ್ ಅವ್ರವ್ರೆ, ನೂರ ಮೂವತ್ತು ಕ್ರಿಮಿನಲ್ ಪೊಲೀಸ್ ಸ್ಟೇಷನ್ಗಳವೆ, ಧಮಕಿ ಹಾಕ್ತೀರಾ ಹೇಳ ನಿನ್ನ ನಿಮ್ಮ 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 ಅಲ್ಲಲೇ ಕಾಕಿ ಹಾಕೊಂಡು ಆಟೋ ಓಡಿಸೋರು ನಿಮ್ಗೆ ಐತ್ರಲ್ಲ, ಕಾಕಿ ಹಾಕೊಂಡ್ರ ಪೊಲೀಸವ್ರು ತಪ್ಪು ಮಾಡಿದ್ರೇ ಎದೆ ಮೇಲೆ ಕೂತ್ಕೊಂತೀನಿ ನಾನು. ಆ ನೀವ್ ನೀವೇನ್ರಲ್ಲಿ
ಅದು ಬಿಟ್ಟ ಅಂದ್ರೆ ಮುಖಾಮುಖಿ ಪಂಚರ್ ಆಗ್ಬಿಡ್ಬೇಕು.
ನೀವು ಧಮಕಿ ಹಾಕೊಂಡು ಟ್ರೋಲಿಂಗ್ ಮಾಡ್ಬಿಟ್ರೆ, ಆ ಕೆಟ್ಟ ಕೆಟ್ಟ ಪದ ಪದಗಳು ಬಳಸ್ಬಿಟ್ಟು ನೀವು ಏನೋ ವಿಡಿಯೋಗಳು ಮಾಡಾಕ್ಬಿಟ್ರೆ ಏನ್ ಯಾವನೇ ಏನೋ ಮುಟ್ಟೆ ಆಟೋದವ್ರು ಮುಟ್ಟ ಮುಟ್ಟ ಯೋಗ್ಯತೆ ಇದೆಯಾ? ಮುಟ್ಟ ತಗೋತಿದ್ರೆ ನಿಮ್ಗೆ. ಆಮೇಲೆ ಸೀಮಂತ್ ಕುಮಾರ್ ಸಿಂಗ್ ಪೊಲೀಸ್ ಕಮಿಷನರ್ ಆಗಿ ಉಳಿತಾನ, ನಾನು ನೋಡ್ತೀನಿ ಆಮೇಲೆ. ಲೇ, ಯಾರಿಗಾದ್ರೂ ವಿಡಿಯೋ ಮಾಡಕ್ ಮುಂಚೆ ನಿಮ್ಮ ಯೋಗ್ಯತೆಗಳು ತಿಳಿಸ್ಕೊಳ್ಳಿ. ಆಫ್ಟರ್ ಆಲ್ ಇವರೇ ಆಟೋ ಡ್ರೈವರ್ಸ್, ನೀವೇನ್ ರೌಡಿಗಳೇನ್ರ?
ಇದು ಇದು ಆಕ್ಚುಲಿ ಚೆನ್ನಾಗಿ.
ರೌಡಿಗಳ ತರ ವಿಡಿಯೋ ಮಾಡಾಕ್ತೀರಾ? ಅದಕ್ಕೋಸ್ಕರನೇ ಕೇಳ್ತಾರದು ಇವಾಗ. ಖಂಡಿತವಾಗಿ ಬೆಂಗಳೂರಲ್ಲಿ ಅಥವಾ ಇಡೀ ಸ್ಟೇಟ್ ಅಲ್ಲಿ ಆಟೋ ಡ್ರೈವರ್ಗಳು ಎಷ್ಟು ಲೈಸೆನ್ಸ್ಗಳನ್ನ ಇಶ್ಯೂ ಮಾಡಿದ್ದಾರೆ, ಬೆಂಗಳೂರಲ್ಲಿ ಎಷ್ಟು ಕೆಪಾಸಿಟಿ ಇದೆ ಆಟೋ ಆಟೋಗಳನ್ನ ತಡ್ಕೊಳಕ್ಕೆ Bengaluru will get it audit audit ಮಾಡಿಸ್ತೀನಿ.
ಹುಡುಗ ಎಂಥ ಬುದ್ಧಿವಂತ, ಏನೆಲ್ಲ ಯೋಚನೆ ಮಾಡ್ತಾವನೆ. ಥು, ನಾನೇ ತಪ್ಪು ತಿಳ್ಕೊಂಬಿಟ್ಟೆ. ಛೇ ಛೇ.
ನೀವೇನ್ ಅನ್ಕೊಂಡಿದ್ದೀರಾ? ರ್ಯಾಪಿಡೋ ಅಥವಾ ದುಡ್ಡ ಕೊಡ್ಲಿ ಬಿಡಿ, ಏನೋ ತಪ್ಪ ತಪ್ಪೆ ತಪ್ಪೇನ್ ಕೊಡ್ಲಿ ಬಿಡಿ, ಏನ್ ಇವಾಗ ತಪ್ಪೇನ್ ಕೊಡ್ಲಿ ಬಿಡಿ, ಏನ್ ಇವಾಗ Rapido ದುಡ್ಡಿಸ್ಕೊಂಡು ನೀವೆಷ್ಟ ಕೊಟ್ಟಿದ್ರೆ ಹೋರಾಟ ಮಾಡಕ್ ಬರಕ್ಕೆ? ಹಾ, ಏನ್ ನಿಮ್ಮ ಅಪ್ಪಂದ ಯಾವ್ದಾವ್ದೋ ಜಿಲ್ಲೆಯಿಂದ ಬಂದು ಆಟಗಳು ಓಡಿಸ್ಕೊಂಡು ಏನಾ ಅಲೇ ರೌಡಿಸಮ್ ಮಾಡಕ್ಕೆ ಏನೋ ಆಟಗಳು ತಗೊಂಡು ನೀವೇನ್ ಟೆರರಿಸ್ಟ್ಗಳೇನಾ? ನಿಮ್ ಗುಂಪುಗಳೇನ್ ಟೆರರಿಸ್ಟಾ? ಏನೋ ಒದೇ ತಿನ್ನಕ. ಆಮೇಲೆ ಬೆಂಗಳೂರು ಸಿಟಿ ಪೊಲೀಸ್ ಕಮಿಷನರ್ ಸೀಟಲ್ಲಿ ಇರ್ತಾನ? ನಮ್ಮಂತವ್ರನ್ನ ಮುಟ್ಟ ಅಲ್ಲ, ನಮ್ಮಂತರ ಹೋರಾಟಗಾರನ ಮುಟ್ಟರೆ ಬೆಂಗಳೂರು ಸಿಟಿ ಪೊಲೀಸ್ ಕಮಿಷನರ್ ಇರ್ತಾನ? ಹೋಮ್ ಮಿನಿಸ್ಟರ್ ಇರ್ತಾನ? ನಾನು ನೋಡ್ತೀನಿ ಆಮೇಲೆ. ಲೇ, ಕಾನೂನು ಕೈ ತಗೊಂಡು ನನಗೂ ಬರ್ತದೆ, ಕಾನೂನ್ ಮೇಲೆ ಗೌರವ ಇದು ಮಾತಾಡ್ತಾ ಇದ್ದೀನಿ.
ಏನ್ ಮಾತಂತ ಹೇಳಿದ್ರಿ ಸರ್ ನೀವು? Really hats off sir, hats off.
ಈ ಧಮ್ಕಿಗಳು, ಈ ಅವನೋ ಹೊಡಿತೀನಿ ಬಡಿತೀನಿ ಲೇ, ಅದಕ್ಕೋಸ್ಕರ ನಿಮ್ಮನ್ನ ಮಟ್ಟ ಹಾಕ್ಬೇಕು ಅಂತಿರೋದು. ನೀವು ಆಟೋ ಡ್ರೈವರ್ಗಳಾಗಿ ಉಳ್ದಿಲ್ಲ, ಮಾಫಿಯಾಗಳಾಗ್ಬಿಟ್ಟಿದ್ದೀರಾ. ಅದಕ್ಕೋಸ್ಕರ ನಮ್ಮ ನಾನು ಮಟ್ಟ ಹಾಕಕ್ ಇಳಿದಿರೋದು. ನಿಮ್ಮ ನಿಮ್ಮೇಲೆ ಪ್ರೀತಿ ಇತ್ತು. ಏ ಎಲ್ಲೋ ಬಿಡು, ಇ ಎಂ ಐ ಕಟ್ಟಕ್ಕಾಗಲ್ಲ, ಪರ್ಮಿಟ್ ಕಟ್ಟಕ್ಕಾಗಲ್ಲ, ಒಂದ್ ಕಡೆ ಟ್ರಾಫಿಕ್ ವರ್ಕ್ ಆಟ, ಒಂದ್ ಕಡೆ ಆರ್ ಟಿ ವರ್ಕ್ ಆಟ, ಯೂನಿಫಾರ್ಮ್ ಹಾಕಲ್ಲ ನೀವು, ಮೀಟರ್ ಹಾಕಲ್ಲ, ಅದ್ ಯಾವ್ದೋ ರ್ಯಾಪಿಡೋ ಮತ್ತೆ ಇನ್ನೊಂದು ಆ್ಯಪ್ಗಳನ್ನ ಮಾಡ್ಕೊಂಡು ಆ ಮೇನು ಇಲ್ಲಿಂದ ಒಂದು ಕಿಲೋಮೀಟರ್ಗೆ ನೂರು ರೂಪಾಯಿ ನಿಮ್ ಎದೆ ಮೇಲೆ ಇಕ್ಬೇಕಲ್ರೋ. ಒಂದೂವರೆ ಕಿಲೋಮೀಟರ್ಗೆ ನೂರು ಎಂಬತ್ತು ರೂಪಾಯಿ ನೂರು ರೂಪಾಯಿ ತಗೊಳ್ತೀರಾ? ಎಲ್ಲಿಂದ ತಗೊಂಬತ್ತಾರೆ? ಯಾರನ್ನು ಲೂಟಿ ಮಾಡ್ಬೇಕು ಸಾರ್ವಜನಿಕರು? ಕೇಂದ್ರ ಸರ್ಕಾರ ಬೆಲೆ ಏರಿಸಿ ಲೂಟಿ ಮಾಡ್ತದೆ ಏನೋ ಸಾರ್ವಜನಿಕರನ್ನ, ರಾಜ್ಯ ಸರ್ಕಾರ ಬೆಲೆ ಏರಿಸಿ ಲೂಟಿ ಮಾಡ್ತಾರೆ, ಪೊಲೀಸರು ಲೂಟಿ ಮಾಡ್ತಾರೆ, ಪ್ರತಿಯೊಂದು ಇಲಾಖೆಯಲ್ಲಿ ಬರೀ ಭ್ರಷ್ಟಾಚಾರ ತುಂಬಿದೆ. ಜೊತೆ ಇವಾಗ ಆಟೋದವರು ನೀವು ಮಾಫಿಯಾಗಳಾಗ್ಬಿಟ್ರೆ
ಜನಗಳು ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ, ಹೊಡಿರಿ. ಇದು ನಮ್ ದೇಶ ಅಂದ್ರೆ.
ಆ ಏನಲ್ಲೇ ಯಾವ್ದೋ ಜಿಲ್ಲೆನೋ ನಿಂದ, ಯಾವ ಜಿಲ್ಲೆಯಿಂದ ಬಂದಿದ್ಯಲ್ಲೇ? ಹೇ ಹಲ್ಕಟ್ ಮುಟ್ಟ ಏನೋ ಏನೋ ಆಟೋದವ್ರ ಕೈಲಿ ಹೊಡಿ, ನೀವೇನ್ ಟೆರರಿಸ್ಟ್ಗಳೇನಾ? ಟೆರರಿಸ್ಟ್ಗಳನ್ನ ಕಂಟ್ರೋಲ್ ಮಾಡಕ್ಕೆ ಸಿಸ್ಟಮ್ ಇದೆ, ಮಿಲಿಟರಿ ಇದೆ ನಮ್ಮ ಹತ್ರ. ರೌಡಿಗಳನ್ನ ಕಂಟ್ರೋಲ್ ಮಾಡಕ್ಕೆ ಏನೋ ಪೊಲೀಸ್ ಇದೆ. ನಿಮ್ಮನ್ನ ಕಂಟ್ರೋಲ್ ಮಾಡಕ್ಕೆ ಟ್ರಾಫಿಕ್ ಮತ್ತೆ ಕ್ರಿಮಿನಲ್ ಪೊಲೀಸ್ ಸ್ಟೇಷನ್ ಎರಡೂ ಇವೆ. ಮತಿಯಿಂದ ಇರ್ರಿ, ಅರ್ಥ ಆಯ್ತಾ? ಮತಿ ಬಿಟ್ಟು ಅಲ್ಲಿ ಸಿಟಿ ಸಿವಿಲ್ ಕೋರ್ಟ್ ಅಲ್ಲಿ ನಮ್ ವಿರುದ್ಧವಾಗಿ ಏನೋ ರವಿ ಡಿ ಚನ್ನಣ್ಣ ಅವರು ಚೂ ಬಿಟ್ಟ. ಎಲ್ಲೋದ ರವಿ ಡಿ ಚನ್ನಣ್ಣ ಅವರು? I P S ಅಧಿಕಾರಿ ಎಲ್ಲೋ ಹೋದ? ನಾಲ್ಕು ವರ್ಷ ಆಯ್ತು, ಅಡ್ರೆಸ್ಗಿಲ್ಲ. ಮೊನ್ನೆ ಇಲ್ಲಿ ಗಲಾಟೆ ಮಾಡ್ಸಿದ ಕೆಲಸದಲ್ಲಿ ಪೊಲೀಸ್ ಅವರು ತೀಟೆ ತೀರ್ಸ್ಕೊಳಕ್ ಹೋದ್ರು. ಬೆಂಗಳೂರು ಸಿಟಿ ಪೊಲೀಸ್ ಕಮಿಷನರ್ ಮನೆಗೆ ಹೋದ. ಏಯ್, ನಾನು ಬಿಟ್ರು ಮೇಲಿರೋ ಕರ್ಮ ಬಿಡಲ್ಲ. ಆ ಲೆವೆಲ್ಗೆ ನಮ್ಮನ್ನು ಪ್ರೊಟೆಕ್ಟ್ ಮಾಡಕ್ಕೆ ಮೇಲೊಂದು ಶಕ್ತಿ ಇದೆ.
ಈ ಎಂ ಟಿವಿ ಸಿಟಿ ಯುಗದಲ್ಲಿ ಖುಷಿಯಾಗಿರ್ಬೇಕು.